ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಆರಿ ಕ್ಲಾಸಲ್ಲಿ ನಾನು ಆರಿ ಇನ್ನರ್ ವೀಲ್ ಬಟನ್ ಹೋಲ್ ಸ್ಟಿಚ್ನ ಹೇಳ್ಕೊಡ್ತಾ ಇದ್ದೀನಿ. ಮೊದಲು ನಾವು ಈ ಥರ ರೌಂಡ್ ಶೇಪಲ್ಲಿ ಮಾರ್ಕಿಂಗ್ ಮಾಡ್ಕೋಬೇಕು. ಒಳಗಡೆ ಒಂದು ಚಿಕ್ಕ ಹೋಲು, ಹೊರಗಡೆ ಒಂದು ಈ ಥರ ರೌಂಡ್ ಶೇಪಲ್ಲಿ ಮಾರ್ಕಿಂಗ್ ಮಾಡ್ಕೋಬೇಕು. ನಾನು ಇವಾಗ ಫಸ್ಟು ಜರಿ ಥ್ರೆಡಲ್ಲಿ ಹಾಕಿ ಪ್ರಾಕ್ಟೀಸ್ ಮಾಡಿದ್ದೀನಿ. ಇವಾಗ ನಿಮಗೆ ಸಿಲ್ಕ್ ಥ್ರೆಡಲ್ಲಿ ಹಾಕೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ರೌಂಡ್ ಶೇಪಲ್ಲಿ ಒಂದು ಚಿಕ್ಕದು ದೊಡ್ಡದು ಪೆನ್ನು ಅಥವಾ ಪೆನ್ಸಿಲಿಂದ ಈ ಥರ ಮಾರ್ಕಿಂಗ್ ಮಾಡಿಕೊಂಡು ಇಟ್ಕೊಳ್ಳಿ. ಅದಾದ ನಂತರ ಮೊದಲು ಎರಡೆಳೆ ಸಿಲ್ಕ್ ಥ್ರೆಡ್ ತೊಗೊಂಡು ಇವಾಗ ಸೂಜಿಯಿಂದ ಇನ್ನರ್ ವೀಲ್ ಅಂದರೆ ಒಳಗಡೆಯಿಂದ ಒಂದು ಸ್ಟಿಚ್ ತೊಗೊಂಡು ಒಂದೇ ಒಂದು ಚೈನ್ನ ಈ ಥರ ಹಾಕಿಬಿಟ್ಟು, ಅದಾದ ನಂತರ ಈಗ ಮಾರ್ಕಿಂಗ್ ಮಾಡಿರೋ ಕೊನೆಯ ಭಾಗದಿಂದ ಈ ಥರ ರಿವರ್ಸ್ ಎಳ್ಕೋಬೇಕು. ಅಲ್ಲೇ ಒಂದು ರಿವರ್ಸ್ ಎಳ್ಕೊಂಡಾಗ ಅಲ್ಲೇ ಒಂದು ನಾಟ್ ಥರ ಬೀಳುತ್ತೆ ನೋಡಿ. ಇವಾಗ ನಿಧಾನಕ್ಕೆ ಎಳ್ಕೊಂಡು ಮತ್ತೆ ಅದ್ರ ಪಕ್ಕದಲ್ಲೇ ಇವಾಗ ಸ್ಟಿಚ್ ಎಂಡ್ ಮಾಡಿದ್ವಲ್ವ, ಅದ್ರ ಪಕ್ಕದಲ್ಲೇ ಒಂದು ಚೈನ್ ತೊಗೊಂಡು ಮತ್ತೆ ಮಾರ್ಕಿಂಗ್ ಮಾಡಿರುವ ಕೊನೆಯ ಭಾಗದಿಂದ ಈ ಥರ ಸೂಜಿಯಿಂದ ದಾರ ಎಳ್ಕೊಂಡು ಮತ್ತೆ ರಿವರ್ಸ್ ಈ ಥರ ಎಳ್ಕೋಬೇಕು. ಮತ್ತೆ ಒಂದು ಅದ್ರ ಪಕ್ಕದಲ್ಲಿನೇ ಒಂದು ಚಿಕ್ಕ ಚೈನ್ ಹಾಕ್ಕೊಂಡು ಮತ್ತೆ ಇದೇ ರೀತಿಯಾಗಿ ಸ್ಟ್ರೈಟಾಗಿ ದಾರನ ಈ ಥರ ಎಳ್ಕೊಂಡು ಸೂಜಿಯಿಂದ ದಾರನ ಹೊರಗಡೆ ತೆಗೆದು ಮತ್ತೆ ರಿವರ್ಸ್ ಎಳ್ಕೊಂಡು ಅಲ್ಲೇ ಒಂದು ನಾಟ್ ಥರ ಬೀಳುತ್ತೆ. ಇದಕ್ಕೆ ನಾವು inner wheel button hole stitch ಅಂತ ಹೇಳ್ತೀವಿ. ನೋಡಿ, ನೀವು ಈ ಸ್ಟಿಚ್ ಹಾಕುವಾಗ ಒಂದೇ ಅಳತೆಯಲ್ಲಿ ನೀವು ಹಾಕ್ಕೊತ ಬರಬೇಕು. ಒಂದು ಪ್ಲೇಸ್ನ ಒಂದೇ ಅಳತೆಯಲ್ಲಿ ಬಿಟ್ಕೊತ ಬರಬೇಕು. ಒಂದು ದೊಡ್ಡ ಪ್ಲೇಸು, ಒಂದು ಚಿಕ್ಕ ಪ್ಲೇಸು ಈ ಥರ ಮಾಡ್ಕೊತ ಬಂದರೆ ನೀಟಾಗಿ ಕಾಣಿಸಲ್ಲ. ಅದಕ್ಕೋಸ್ಕರ ಇವಾಗ ಚೈನ್ ಹಾಕ್ತಿದ್ವಲ್ವ, ಆ ಚೈನ್ ಹಾಕುವಾಗ ಪ್ಲೇಸು ಬಿಡುವಾಗ ಅಂದರೆ ಮಧ್ಯ ಮಧ್ಯದಲ್ಲಿ ಈ ಥರ ಸ್ವಲ್ಪ ಜಾಗ ಬಿಟ್ಟಿದ್ವಲ್ವ, ಅದಕ್ಕೆ ಒಂದೇ ಅಳತೆಯಲ್ಲಿ ಜಾಗನ ಬಿಟ್ಕೊತ ಬರಬೇಕು. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೆ ಆಲ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಬೇಸಿಕ್ ಕ್ಲಾಸಿಂದ ಆರಿ ವರ್ಕ್ನ ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಗೆ ಏನಾದರೂ ಬೇಸಿಕ್ ಕ್ಲಾಸಿಂದ ಕಲಿಬೇಕು ಅನ್ನೋ ಆಸೆ ಇದ್ದರೆ ನಾನು ಡೈಲಿ ಒಂದೊಂದು ವೀಡಿಯೋ ಹಾಕ್ತಾಯಿದ್ದೀನಿ. ಒಂದಿಷ್ಟು ಬೇಸಿಕ್ ಕ್ಲಾಸ್ನ ಕೊಟ್ಟಿದ್ದೀನಿ, ನನ್ನ ಚಾನಲ್ನ ಚೆಕ್ ಮಾಡಿ ನೋಡ್ಕೊಳ್ಳಿ. ನೋಡಿ, ಇದೇ ರೀತಿಯಾಗಿ ಹಾಕುವಂತ ಬರಬೇಕು.
ಇವಾಗ ಒಳಗಡೆಯಿಂದ ಬರ್ತಿದ್ವಲ್ವ ಸ್ಟಿಚ್ಚು, ಆವಾಗ ಅದ್ರ ಪಕ್ಕದಲ್ಲಿ ಒಂದ್ರ ಪಕ್ಕದಲ್ಲಿ ಒಂದು ಸ್ಟಿಚ್ಚು ಗ್ಯಾಪ್ ಬಿಡದೆ ಹಾಗೆ ನೀವು ಹಾಕ್ಕೊತ ಬರಬೇಕು. ಕೊನೆಯಲ್ಲಿ ಮಾತ್ರ ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಟು ಹಾಕ್ಕೊತ ಬರಬೇಕು. ಇದು ಒಳಗಡೆ ರೌಂಡ್ ಶೇಪಲ್ಲಿ ಇದೆ ಅಲ್ವಾ, ಅದಕ್ಕೆ ನಾವು ಸ್ವಲ್ಪನೂ ಗ್ಯಾಪ್ ಕೊಡಬಾರ್ದು, ನೀಟಾಗಿ ಕಾಣಿಸುತ್ತೆ. ಆವಾಗ inner wheel button hole stitch ನೀಟಾಗಿ ಕಾಣಿಸುತ್ತೆ.
ನೋಡಿ, ಹೊರಗಡೆ ಈ ಥರ ಮಾರ್ಕಿಂಗ್ ಮಾಡಿದ್ವಲ್ಲ, ಅದು ಮಾರ್ಕಿಂಗ್ ಮಾಡಿರುವಂಥ ಹೊರಗಡೆಯಿಂದ ನಾವು ಈ ಥರ ಥ್ರೆಡ್ನ ತಗೊಂಡು ಒಳಗಡೆ ಮಾತ್ರ ಒಂದ್ರ ಪಕ್ಕದಲ್ಲಿ ಒಂದು ಚೈನ್ನ ಹಾಕ್ಕೊತ ಬರಬೇಕು. ಅಂದರೆ ಗ್ಯಾಪ್ ಏನು ಬಿಡಬಾರ್ದು. ನೋಡಿ, ಒಂದೇಳೆ ಮಿಸ್ ಆದ್ರೂ ಸ್ವಲ್ಪ ಬಿಚ್ಕೊಂಡು ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಥ್ರೆಡ್ ಏನಾದರೂ ಕಟ್ಟಾದರೆ ಎಳೆಯುವಾಗ, ಇಲ್ಲಾಂದರೆ ಗುಂಜು ಗುಂಜು ಥರ ಆದರೆ ನೀಟಾಗಿ ಬರಲ್ಲ. ಆವಾಗ ಥ್ರೆಡ್ ಕಟ್ಟಾಗುವಂಥ ಚಾನ್ಸ್ ಇರುತ್ತೆ. ಥ್ರೆಡ್ ಕಟ್ಟಾದರೆ ಮತ್ತೆ ಒಂದೆರಡು ಸ್ಟಿಚ್ಚನ್ನ ಬಿಚ್ಕೊಂಡು ಮತ್ತೆ ಅದರಲ್ಲಿ ಗಂಟು ಹಾಕಬೇಕಾಗುತ್ತೆ ಕೆಳಗಡೆಯಿಂದ. ಅದಕ್ಕೋಸ್ಕರ ನಿಧಾನಕ್ಕೆ ಹಾಕಿ, ಕಲಿಯೋವರೆಗೂ ಸ್ವಲ್ಪ ಕಷ್ಟ ಆಗುತ್ತೆ. ಕಲಿತಾ ಕಲಿತಾ ನಿಮಗೆ ಈಸಿ ಅಂತ ಅನಿಸುತ್ತೆ. ಸ್ವಲ್ಪ ನೀವು ಮೊದಲು ಚೈನ್ ಸ್ಟಿಚಸ್ನ ಪ್ರಾಕ್ಟೀಸ್ ಮಾಡಬೇಕು. ಅದು ಸ್ವಲ್ಪ ಪರ್ಫೆಕ್ಟ್ ಆದಮೇಲೆ ಈ ಬೇಸಿಕ್ ಕ್ಲಾಸ್ಗಳನ್ನ ಕಲಿತಾ ಬಂದರೆ ನಿಮಗೆ ಯಾವುದು ಕಷ್ಟ ಅಂತ ಅನಿಸೋದೇ ಇಲ್ಲ. ಹಾಗೆ ನಾನು ಎಂಡ್ not ಹಾಕೋದು ಹೇಗೆ ಅಂತ ಎಂಡ್ not class ಕೂಡ ಹಾಕಿದ್ದೀನಿ ನನ್ನ ಚಾನಲ್ನಲ್ಲಿ, ಬೇಕಾದರೆ ಚೆಕ್ ಮಾಡಿ ನೋಡ್ಕೊಳ್ಳಿ. ಈಸಿಯಾಗಿ ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ ನೋಡಿ. ಇದೇ ರೀತಿಯಾಗಿ ಪೂರ್ತಿಯಾಗಿ ಹಾಕೊತ ಬರಬೇಕು. ನಿಮಗೆ ನಾ ಹೇಳೋದು ಅರ್ಥ ಆಗ್ತಾಯಿದೆ ಅಂತ ಅಂದ್ಕೊಂಡಿದ್ದೀನಿ. ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಹೊರಗಡೆ ಈ ಥರ ಸೂಜಿನ ಹೊರಗಡೆ ರೋಲಿಂದ ಚುಚ್ಬಿಟ್ಟು ಒಳಗಡೆ ಈ ಥರ ರೌಂಡ್ ಶೇಪಲ್ಲಿ ಹಾಕಿದ್ವಲ್ವ, ಅದರಲ್ಲಿ ಒಳಗಡೆ ಚುಚ್ಬಿಟ್ಟು ಒಂದು ಮತ್ತೆ ಚಿಕ್ಕ ಚೈನ್ ಹಾಕ್ಕೊಂಡು ಮತ್ತೆ ಹೊರಗಡೆ ಬಂದು ಮತ್ತೆ ಈ ಥರ ರಿವರ್ಸ್ ಎಳ್ಕೊಂಡು ಅಲ್ಲೇ ಒಂದು ಪುಟಾಣಿ ಚೈನ್ ಹಾಕ್ಕೊಂಡು ಮತ್ತೆ ಅದರ ಪಕ್ಕದಲ್ಲಿನೇ ಸ್ವಲ್ಪ ಗ್ಯಾಪ್ ಬಿಟ್ಟು ಈ ಥರ ಥ್ರೆಡ್ನ ಎಳ್ಕೊಂಡು ಸೂಜಿಯಿಂದ ದಾರನ ಮೇಲ್ಗಡೆ ತೊಗೋಬೇಕು. ನಿಧಾನಕ್ಕೆ ತಗೊಳ್ಳಿ. ತಗೊಂಡು ಮತ್ತೆ ಈ ಥರ ರಿವರ್ಸು ಅಲ್ಲೇ ಒಂದು ನಾಟ್ ಬೀಳೋ ರೀತಿಯಲ್ಲಿ ನೀವು ರಿವರ್ಸ್ ನಿಧಾನಕ್ಕೆ ತಗೋಬೇಕು. ಯಾಕಂದರೆ ಜರಿ ಥ್ರೆಡ್ಡು ಕಟ್ಟಾದರೆ ಅದು ತುಂಬ ಅಸಹ್ಯವಾಗಿ ಕಾಣುತ್ತೆ. ಅದಕ್ಕೋಸ್ಕರ ಮತ್ತೆ ಒಂದು ಪುಟಾಣಿ ಚಿಕ್ಕ ಚೈನ್ ಹಾಕ್ಕೊಂಡು ಮತ್ತೆ ರಿವರ್ಸ್ ಚೈನ್ ತೊಗೊಂಡು ಆ ಹೋಲ್ ಹೊರಗಡೆಯಿಂದ ನೀವು ಸೂಜಿನ ಸುಚ್ಬಿಟ್ಟು ಥ್ರೆಡ್ನ ಈ ಥರ ರಿವರ್ಸ್ ಎಳ್ಕೊಂಡು ಮತ್ತೆ ಒಂದು ಪಕ್ಕದಲ್ಲಿ ಚೈನ್ ಹಾಕ್ಕೊಂಡು ಮತ್ತೆ ನೋಡಿ ಆ ರೋಲ್ ಥರ ಹಾಕಿದ್ನೆಲ್ಲ ಮಾರ್ಕು, ಅದರ ಹೊರಗಡೆಯಿಂದ ಈ ಥರ ಸೂಜಿ ಚುಚ್ಬಿಟ್ಟು ದಾರ ಎಳ್ಕೊಂಡು ಮತ್ತೆ ಈ ಥರ ಒಳಗಡೆ ರೋಲಿಂದ ಒಳಗಡೆ ಚುಚ್ಬಿಟ್ಟು ಒಂದು ಪುಟಾಣಿ ಚೈನ್ ಹಾಕ್ಕೊಂಡು ಮತ್ತೆ ಈ ಥರ ರಿವರ್ಸ್ ಬರೋದು. ಮತ್ತೆ ಒಂದು ಪುಟಾಣಿ ಚೈನ್ ಹಾಕ್ಕೊಂಡು ಮತ್ತೆ ರಿವರ್ಸ್ ಬಂದು ಅಲ್ಲೇ ಒಂದು ಹೊರಗಡೆಯಿಂದ ಈ ಥರ ಸೂಜಿಯಿಂದ ದಾರ ಎಳ್ಕೊಂಡು ಮತ್ತೆ ಈ ಥರ ಹಾಕ್ಕೊಂಡು ನಾಟ್ ಬೀಳೋ ರೀತಿಯಲ್ಲಿ ಹಾಕ್ಕೊಂಡು ಮತ್ತೆ ಒಂದು ಪುಟಾಣಿ ಚೈನ್ ಹಾಕೋಬೇಕು. ಅಂದರೆ ಚಿಕ್ಕ ಚೈನು, ಒಂದು ಚಿಕ್ಕ ಚೈನ್ ಹಾಕ್ಕೊಂಡ್ಮೇಲೆ ಮತ್ತೆ ನಿಧಾನಕ್ಕೆ ಈ ಮಾರ್ಕಿಂಗ್ ಮಾಡಿರೋ ಹೊರಗಡೆಯಿಂದ ಈ ಥರ ಸೂಜಿನ ಸುಚ್ಬಿಟ್ಟು ನಿಧಾನಕ್ಕೆ ರಿವರ್ಸ್ ಎಳ್ಕೊಂಡು ಅಲ್ಲಿ ನಾಟ್ ಬೀಳೋ ರೀತಿಯಾಗಿ ನಿಧಾನಕ್ಕೆ ಎಳ್ಕೊಂಡು ಮತ್ತೆ ಒಂದು ಚಿಕ್ಕ ಚೈನ್ ಹಾಕ್ಕೊಂಡು ಮತ್ತೆ ಇದೇ ರೀತಿಯಾಗಿ ರಿವರ್ಸು ಬಂದು ಮತ್ತೆ ಥ್ರೆಡ್ನ ಈ ಥರ ಎಳ್ಕೊಂಡು ಮತ್ತೆ ಅಲ್ಲೊಂದು ಪುಟಾಣಿ ಚೈನ್ ಹಾಕ್ಕೊತ ಬರಬೇಕು. ಮತ್ತು ಇದೇ ರೀತಿಯಾಗಿ ನೀವು ಪೂರ್ತಿಯಾಗಿ ಹಾಕ್ಕೊತ ಬರಬೇಕು. ನಾನು ವಿಡಿಯೋನ ಸ್ವಲ್ಪ ಸ್ಪೀಡಲ್ಲಿ ಇಟ್ಟಿದ್ದೀನಿ, ಯಾಕಂದರೆ ನಿಮಗೂ ಬೋರಿಂಗ್ ಆಗಬಾರ್ದು ಕಲಿಯೋಕೆ ಅಂತ. ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಸ್ವಲ್ಪ ಜೂಮ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೆ ಇಲ್ಲಾಂದರೆ ಸ್ವಲ್ಪ ವಿಡಿಯೋನ ನಿಧಾನಕ್ಕೆ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಸ್ಲೋ ಆಗಿ ಇಟ್ಕೊಂಡು ನೋಡ್ಕೋಬೋದು.
ಸ್ವಲ್ಪ ಅರ್ಥ ಆಗೋ ರೀತಿಯಲ್ಲಿ ಹೇಳಿದ್ದೇನಂತ ನನಗೂ ಅನ್ನಿಸ್ತಾ ಇದೆ. ನಿಮಗೇನಾದರೂ ಅರ್ಥ ಆಗಿಲ್ಲ ಅಂದರೆ ಬೇಸಿಕ್ ಕ್ಲಾಸಿಂದ ಹೇಳ್ಕೊಡ್ತಾ ಇದ್ದೀನಿ. ಸ್ವಲ್ಪ ಕಮೆಂಟ್ ಮೂಲಕ ತಿಳಿಸಿ. ಯಾರೂ ಕಮೆಂಟ್ ಮಾಡ್ತಾಯಿಲ್ಲ, ಅದಕ್ಕೋಸ್ಕರ ನನಗೇನು ಗೊತ್ತಾಗ್ತಾ ಇಲ್ಲ, ಅರ್ಥ ಆಗ್ತಾ ಇರೋದು ಅರ್ಥ ಆಗ್ತಾ ಇಲ್ಲ ಅಂತ ಅನ್ನೋದು. ಏನಾದರೂ ಈ ವಿಡಿಯೋ ನೋಡಿ ಉಪಯುಕ್ತ ಅಂತ ಅನಿಸಿದರೆ ಒಂದೇ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಅಲ್ಲನ ಬಟನ್ ಮೇಲೆ ಕ್ಲಿಕ್ ಮಾಡಿ ನೋಡಿ. ಪೂರ್ತಿಯಾಗಿ ಹಾಕಿದ್ಮೇಲೆ ಒಂದು ಎಣ್ಣಾಟನ್ನ ಹಾಕಲೇಬೇಕು. ಅದಾದ ನಂತರ ಈ ರೀತಿಯಾಗಿ inner wheel button hole stitch ಕಂಪ್ಲೀಟಾಗಿ ಬಂದಿದೆ. ನೋಡಿ ಎಷ್ಟು ನೀಟಾಗಿ ಕಾಣ್ತಾ ಇದೆ. ನೀವು ಕೂಡ ಇದೇ ರೀತಿಯಾಗಿ ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮನೆಯಲ್ಲಿ 1 ಅವರಿಂದ 2 ಅವರ್ವರೆಗೂ ನೀವು ಪ್ರಾಕ್ಟೀಸ್ ಮಾಡಲೇಬೇಕು. ಒಂದು ಸಲ ಎರಡು ಸಲ ಹಾಕ್ಬಿಟ್ಟು ಅಯ್ಯೋ ನನಗೆ ಬರ್ತಾಯಿಲ್ಲ ಅಂತ ಸುಮ್ಮನೆ ಕೂತ್ಕೊಳ್ಳೋಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಮೊದಲು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಹೋದರೆ ಎಲ್ಲ ನಮಗೆ ಕಲಿಯೋದಕ್ಕೆ ಬರುತ್ತೆ. ಇದರಲ್ಲಿ ಆರಿ ವರ್ಕಲ್ಲಿ ಆ್ಯಂಡ್ ಹ್ಯಾಂಡ್ ಎಂಬ್ರಾಯ್ಡ್ರಿಯಲ್ಲಿ ಮೇನ್ ಇಂಪಾರ್ಟೆಂಟ್ ಇರೋದೇ ನಾವು ಪ್ರಾಕ್ಟೀಸ್ ಮಾಡೋದು. ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಮಗೆ ಕೈ ಕೂತ್ಕೊಳ್ಳುತ್ತೆ ನೀಟಾಗಿ. ಹಾಗೆ ಇನ್ನು ನನ್ನ ಕ್ಲಾಸಲ್ಲಿ ತುಂಬ ಬೇಸಿಕ್ ಕ್ಲಾಸ್ ವೀಡಿಯೋಗಳನ್ನ ಹಾಕಿದ್ದೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲ್ನ ಪ್ಲೀಸ್ ಚೆಕ್ ಮಾಡಿ ನೋಡ್ಬೋದು. ಹಾಗೆ ಒಂದೇ ಒಂದು ಸಲ ಲೈಕ್ ಕೊಡಿ ನೋಡಿದವರು. ಹಾಗೆ ಇಷ್ಟ ಆದರೆ ಏನಾದರೂ ನಿಮಗೆ ಉಪಯುಕ್ತ ಅಂತ ಅನಿಸಿದರೆ ಈ ವಿಡಿಯೋ, ಅದಕ್ಕೋಸ್ಕರ ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.